ಇದು ಪೋರ್ಚುಗೀಸರು ಒಂದು ಟೈಮಲ್ಲಿ ಈ ಮಂಗಳೂರಲ್ಲಿ ಯಾವುದು ಇರಲಿಲ್ಲ, ಒಂದು ಕಾಡೇ ಇತ್ತಂತೆ. ಆ ಕಾಲದಲ್ಲಿ ಇವರು ಮೊದಲಿಗೆ ಆಗಿ ಒಂದು ಪ್ರಾರ್ಥನೆಗೋಸ್ಕರ ಒಂದು ಚಿಕ್ಕ ಚರ್ಚನ್ನು ಕಟ್ತಾರೆ. ಕೇಳ್ತದಲ್ಲ ಎಲ್ಲರಿಗೂ? ಆ ಟೈಮಲ್ಲಿ ಮಂಗಳೂರಲ್ಲಿ ಯಾವ ಚರ್ಚ್ ಇರಲ್ಲ. 1568ರಲ್ಲಿ ಈ ವಿಷಯವನ್ನು ಹೇಳುವುದೀಗ. ಮತ್ತು ಆ ಹೊತ್ತಲ್ಲಿ ಅವರು ಚಿಕ್ಕ ಒಂದು ಚರ್ಚನ್ನು ಕಟ್ಟಿ ಅಲ್ಲಿಂದ ಅವರು ಪ್ರೇಯರಿಗೋಸ್ಕರ ಮಾಡ್ತಾರೆ. ಇಷ್ಟು ದೊಡ್ಡ ಚರ್ಚ್ ಕಟ್ಟಲ್ಲ, ಒಂದು ಚಿಕ್ಕರ. ಅದ ನಂತರ ಅವರು ಒಂದು ಸ್ವಲ್ಪ ಸಮಯದ ನಂತರ ಆಸ್ಪಾಸಿನ ಜನರೆಲ್ಲ ಪೂಜೆಗೆಂದು ಆ ಹಿರಿಯರೆಲ್ಲ ಇಲ್ಲಿ ಕುದುರೆ ಗಾಡಿಗಳಲ್ಲೆಲ್ಲ ಬರ್ತಿದ್ರಂತೆ. ಮತ್ತು ಕುದುರೆ ಇತ್ತು, ವೆಹಿಕಲ್ಸ್ ಯಾವುದು ಇರಲಿಲ್ಲ, ಸೈಕಲ್ ಮಾತ್ರ ಇತ್ತು. ಆ ಟೈಮಲ್ಲಿ ಅವರು ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ಹೋಗ್ತಿದ್ರು. ಅಂದರೆ ಒಂದು 10-20 ಕಿಲೋಮೀಟರ್ ದೂರದಿಂದ ಬರ್ತಿದ್ರು. ಆ ಹೊತ್ತಲ್ಲಿ ಪೋರ್ಚುಗೀಸರು ಈ ವಿಷಯವನ್ನು, ಆ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ಇರ್ತಾನೆ ಇಲ್ಲಿ ಮೈಸೂರು ಕಿಂಗ್ ಆಗಿ, ಆ ವಿಷಯವನ್ನು ತಿಳಿದು ಈ ಚರ್ಚನ್ನು ಕೆಡವಿ ಹಾಕ್ತಾನೆ. ಕೆಡವಿ ಹಾಕಿ ಇಲ್ಲಿದ್ದ ಜನರನ್ನು ಕೆಲವನ್ನು ಮತಾಂತರ ಮಾಡ್ತಾರೆ ಎಂದು ನಮ್ಮ ಇದರಲ್ಲಿ ಉಂಟು. ನಾನು ನೋಡಲಿಲ್ಲ, ಅದು ಆಗೋಸ್ಕರ ನಾನು ಹೇಳುವುದು, ಕ್ಯಾಟ್ಲಾಗಲ್ಲಿ ಕೊಟ್ಟಿದ್ದಾರೆ. ಮತಾಂತರಗೋಸ್ಕರ ಅವ ಮಾಡಿದ. ಆದ ನಂತರ ಅವನು ಅಲ್ಲಿಂದ ಕಣ್ಮರೆ ಆಗ್ತಾನೆ. ಇಲ್ಲಿ ಸುಲ್ತಾನ್ ಬತ್ತೇರಿ ಎಂದು ಒಂದು ಬಾವಿ ಇದೆ ಈ ಕಡೆ, ಈ ಕಡೆ ನೋಡಿ, ಈ ಎದುರುಗಡೆ ಹೋಗುವಾಗ ಆ ಬಾವಿಯಲ್ಲಿ ಅವನು ಅಡಗುತ್ತಾನ. ಅಲ್ಲಿಂದಲೂ ಅವನು ಅಂಡರ್ ಗ್ರೌಂಡಲ್ಲಿ ಹೋಗ್ತಿದ್ದನಂತೆ. ಹಂಗೆ ಹಿಂಗಿರುವಾಗ ಈ ಟಿಪ್ಪು ಕೆಡವಾದ ನಂತರ ಈ ಚರ್ಚಿಗೆ ಯಾವ ಧರ್ಮದ ಎಲ್ಲೂ ಯಾರೂ ಬರ್ತಿರಲಿಲ್ಲ. ಅದಕ್ಕೋಸ್ಕರ ಎಲ್ಲ ಚರ್ಚ್ ಇಲ್ಲದ್ರೆ ಎಲ್ಲಿ ಹೋಗೋದು? ಆದ ನಂತರ ಈ ಬೆಂಗಳೂರಿನ ಅಂದರೆ ಪಾಪಿಂದ ಬಂದ ಮಿಷನರಿ ಫಾದರ್ಸ್ಗಳು, ಅವರು ಚರ್ಚಿಗೋಸ್ಕರ ಇರಲ್ಲ, ಅವರು ಶಿಕ್ಷಣಗೋಸ್ಕರ ಇರ್ತಾರೆ. ಆ ಶಿಕ್ಷಣಗೋಸ್ಕರ ಇರುವ ಫಾದರ್ಸ್ಗಳು ಇಲ್ಲಿ ಬಂದು, ಈಗ ಬ್ಯಾಂಗ್ಳೂರಲ್ಲಿ Saint Joseph school ಎಲ್ಲ ಉಂಟು, ಅವರೇ ಮಿಷನರಿ ಫಾದರ್ಸ್ಗಳು, ಜೆಸ್ವಿಟ್ ಫಾದರ್ಸ್ ಹೇಳ್ತಾರೆ ಅವರಿಗೆ. ಈಗ ಫಾತಿಮಾ ರಿಟ್ರೀಟ್ ಹೌಸಲ್ಲಿ ಅಲ್ಲಿ ಇದ್ದಾರೆ ಅವರು. ಅವರು ಓಲ್ಡು ಎಲ್ಲ ರಿಟೈರ್ಡ್ ಆದವರು ಅಲ್ಲಿ ಇದ್ದಾರೆ. ಇದವರು ಅಲ್ಲಿಂದ ಅವರು ಬಂದು ಈ ಚರ್ಚನ್ನು 4000 ಪೌಂಡ್ ಬ್ರಿಟಿಷ್, ಆಗ ಬ್ರಿಟಿಷ್ ಆಡಳಿತ ಇತ್ತು ಇಲ್ಲಿ ಮಂಗಳೂರಲ್ಲಿ. ನಮಗೆ ಸ್ವಾತಂತ್ರ್ಯ 1947ರಲ್ಲಿ ಸಿಕ್ಕಿದಾದರೆ ಇದು ನಾನು ಅದರ ಮಿಡ್ಲಲ್ಲಿ ಹೇಳುವ ಕತೆ ವಿಷಯ ಇದು. ಆಗ ಆ ಕಾಲದಲ್ಲಿ 4000 ಪೌಂಡಲ್ಲಿ ಈ ಚರ್ಚನ್ನು ಮಿಷನರಿ ಫಾದರ್ಸ್ಗಳು ಕಟ್ತಾರೆ. ಜೆಸ್ವಿಟ್ ಫಾದರ್ಸ್ ಬ್ಯಾಂಗ್ಳೂರಿನಲ್ಲಿದ್ದಾರೆ ಅವರು. ಅಲ್ಲಿಂದ ಅದ ನಂತರ ಅವರು ಈ ಪೋರ್ಚುಗೀಸರ ನೆನಪಿಗೋಸ್ಕರ ನೋಡಿ, ಇದು ಒಂದು ಕಲ್ಲನ್ನು, ಶಿಲೆಯನ್ನು ಇಲ್ಲಿ ಇಟ್ಟಿದ್ದೇವೆ. ಇದು ಎಂಟ್ರೆನ್ಸಿಗೆ ನಿಮಗೆ ಕಾಣುವುದು. ನಾನು ರಿಟೈರ್ಡ್, ಮೊದಲು ಲೈಬ್ರರಿ ಮ್ಯಾನ್ ಆಗಿದ್ದೆ, ಈಗ ರಿಟೈರ್ಡ್ ಪರ್ಸನ್. ಅದಕ್ಕೋಸ್ಕರ ನಾನು ಸ್ಪೀಚ್ ಎಲ್ಲ ಕೊಡ್ತೇನೆ. ನೋಡಿ, ಇಲ್ಲಿ ಒಂದು ಕ್ರಾಸ್ ಕಾಣುತ್ತೆ, ಇಲ್ಲಿ ಒಂದು ಕ್ರೌನ್ ಕಾಣುತ್ತೆ.
ಕರೆಕ್ಟ್.
ಮತ್ತು ಇಂದು ಒಂದು ಮದರ್ ಮೇರಿ ಒಂದು ಫಿಗರ್ಸ್ ಉಂಟು, ಒಂದು ಸ್ಟ್ಯಾಚು. ಮತ್ತು ಇಲ್ಲಿ ಒಂದು ರೋಸರಿ ಕಾಣುತ್ತೆ, ಜಪಮಾಲ ಹೇಳ್ತಾರೆ, ಕಾಣುತ್ತೆ ಅಲ್ಲ? ಅದರ ನಂತರ ಇದು ಒಂದು ಅವರ ಡಚ್ ಅವರ ಸಿಂಬಲ್ ಇದು. ನೋಡಿ, ಇದರಲ್ಲೂ ಒಂದು ಕತೆ ಉಂಟು. ಅವರ ನಮಗೆ ನೋಡಿ, ನಮ್ಮ ಭಾರತದ ಬಾವುಟದಲ್ಲಿ ಒಂದು ಮೂರು ಧರ್ಮದ ಇದು ಉಂಟು, ಫ್ಲಾಗ್ಸ್. ಅದರಲ್ಲಿ ಅವರ ಸಿಂಬಲಲ್ಲಿ ಇದರಲ್ಲಿ ಒಂದು ಕತೆ ಉಂಟು ಎಂದು ಅವರೇ ಸ್ವತಃ ಬಂದು ಇಲ್ಲಿ ಹೇಳಿದ್ದಾರೆ ನನ್ನ ಹತ್ರನೇ. ಅವರು ಗೈಡ್ ಆಗಿ ಬಂದಿದ್ದಾರೆ ಇಲ್ಲಿ. ಆದರೆ ಈ ಡಚ್ ಅವರದು ಇದು ಸಿಂಬಲ್, ಇದು ಅವರ ನೆನಪಿಗೋಸ್ಕರ ಇಟ್ಟಿದ್ದಾರೆ. ಬನ್ನಿ, ಒಳಗೆ ಹೋಗುವ. ನಿಮಗೆ ಈ ಗೋಡೆ ಯಾವ ಸಿಮೆಂಟಿನಿಂದ ಕಟ್ಟಿದ್ದಲ್ಲ. ಆ ಕಾಲದಲ್ಲಿ ಸಿಮೆಂಟ್ ಇರಲಿಲ್ಲ. ಆ ಕಾಲದಲ್ಲಿ ಒನ್ಲಿ ಸ್ಯಾಂಡ್, ಮರಳು ಮತ್ತು ಪ್ಲಾಸ್ಟರ್ ಪ್ಯಾರಿಸ್, ಅದರಿಂದ ಈ ಗೋಡೆಯನ್ನು ಕಟ್ಟಿದ್ದಾರೆ. ಇದು ನಿಜವಾಗಿಯೂ ಒಂದು ಮ್ಯೂಸಿಯಂ ಚರ್ಚ್ ಎಂದು ಹೆಸರು ಬಂದಿದೆ ಇದಕ್ಕೆ. ಮ್ಯೂಸಿಯಂ ಪಟ್ಟಿಯಲ್ಲಿ, ಮಂಗಳೂರಿನ ಮ್ಯೂಸಿಯಂ ಪಟ್ಟಿಯಲ್ಲಿ ಈ ಚರ್ಚಿನ ದಾಖಲೆಗಳು ಇವೆ. ಫೋಟೋಗಳಲ್ಲಿ ಕಾಣುತ್ತೆ, ಮೊಬೈಲಲ್ಲಿ ನೋಡಿ, ಇಲ್ಲಿ ನಿಮಗೆ ಕಾಣ್ಬೋದು. ಮತ್ತು ನೀವು ನಿಂತ ಜಾಗೆಯಲ್ಲಿ ಸಿಮೆಟ್ರಿ ಇತ್ತು. ಇಲ್ಲಿ ಕೆಲವು ಜನರನ್ನು ಸಮಾಧಿ ಮಾಡಿದ್ದಾರೆ. ಈ ಸಮಾಧಿಯಲ್ಲಿ ಜನರಿಗೋಸ್ಕರ ಬರಲಿಕ್ಕೆ ಹೋಗ್ಲಿಕ್ಕೆ ಈ ಟೈಲ್ಸ್ ಹಾಕಿದ್ದ ಕಾರಣ ಅದರ ಮೇಲಿನ ಶಿಲೆಯನ್ನು ಇಲ್ಲಿ ಇಟ್ಟಿದ್ದಾರೆ. ಶಾರ್ಪಿನ್ ಜೋನ ಸಲ್ಡಾನ ಅವರ ಸತ್ತವರದು ಇಲ್ಲಿಂದ ಅಲ್ಲಿ ಉಂಟು, ಆ ಬದಿಯಲ್ಲಿ ಉಂಟು. ಹಿಂಗೇನೆ ಆ ಬದಿಯಲ್ಲಿ ಚರ್ಚ್ ಸೈಡಿಗೆ ಪೋರ್ಟಿಕೋ ಉಂಟು. ಅದರಲ್ಲಿ ಟೈಲ್ಸ್ ಹಾಕಿಲ್ಲ, ಸಮಾಧಿಗಳು ನೋಡ್ಬೋದು. ಮತ್ತು ನಾನೀಗ ಹೀಗೆ ಹೇಳಿ ಇಲ್ಲಿ ಹೇಳಿದೆ ನಾನು, ಸ್ಯಾಂಡ್ ಮತ್ತು ಪ್ಲಾಸ್ಟರ್ ಪ್ಯಾರಿಸ್ ಅಂತ ಕೇಳಿದೆ. ಸುಣ್ಣ ಎಂದು ಹೇಳ್ತಾರೆ. ನಾವು ಟೈಲ್ಸಿಗೆ ಮೇಲೆ ಹಾಕ್ತೇವೆ, ಕುಮಾಯಿ ಹೇಳ್ತೇವೆ ನಾವು. ನೋಡಿ, ಇಲ್ಲಿ ಉಂಟು ನೋಡಿ, ಇಲ್ಲಿ ಕಾಣುತ್ತೆ.
ಆಗಿನ ಕಾಲದ ಗಾರೆ.
ನೊರೋನ್ನ ಅರ್ಸುಲೈನ್ ಸಿಸ್ಟರ್ ಇದು ಸಮಾಧಿ ಉಂಟು ಇಲ್ಲಿ. ಇದು ಎಲ್ಲ ಸಮಾಧಿಗಳು ಇವೆ ಇಲ್ಲಿ. ಅದರ ಹೆಸರನ್ನು ಇಲ್ಲಿ ಇಟ್ಟಿದ್ದಾರೆ ಅವರ ನೆನಪಿಗೋಸ್ಕರ. Gonsalves died 1890. Sir, madam, ಎಲ್ಲರೂ ಬನ್ನಿ. ನೋಡಿ, ಇಲ್ಲಿ ನೀವು ಓದಿ ಬನ್ನಿ. ನಾನು ಗೈಡಲ್ಲಿ ಹೆಸರು ಬಂದಿದ್ದೇನೆ ಇಲ್ಲಿ ಎಲ್ಲ. ಚರ್ಚಿಗೆ ರೋಸರಿ ಮೇರಿ ಚರ್ಚ್, ರೋಸರಿ ಮಾತಾ ಒಂದು ಹೆಸರು ಬಂದಿದೆ. ಹೆಸರು ಬರ್ಲಿಕ್ಕೆ ಕಾರಣನೇ ಇದು. ಇದು ಸಮುದ್ರದಲ್ಲಿ ಸಿಕ್ಕಿದ್ದ ಒಂದು ಸ್ಟ್ಯಾಚ್ಯೂ. ಯಾರಿಗೆ ಸಿಕ್ಕಿದ್ದು? ಮೊಗವೀರರಿಗೆ, ಹಿಂದೂಗಳಿಗೆ. ಅವರು ತಂದು ಈ ಚರ್ಚಿನ ಫಾದರಿಗೆ ಒಪ್ಪಿಸ್ತಾರೆ ಹಿಂದೂಗಳು. ಯಾಕೆಂದರೆ ಅವರಿಗೆ ಆಸ್ಪಾಸ್ ಬೇರೆ ಚರ್ಚ್ ಇರಲ್ಲ. ಅದು ನೋಡಿ, ಅಲ್ಲಿ ಜೀಸಸ್ ಅನ್ನು ಹಿಡಿದು ನಿಂತಿದ್ದಾರೆ, ಅದೇ ರೋಸರಿ ಮೇರಿ ಚರ್ಚ್. ಮತ್ತು ಅದರ ನಂತರ ಇದು ಸಾಧಾರಣ 400 ವರ್ಷಗಳ ಇತಿಹಾಸ ಉಂಟು ಅಂತ ತೋರಿಸ್ತಾರೆ. ಮತ್ತು ಇದು ಅಮೇಝಿಂಗ್. ಇದು ಈ ಸ್ಟ್ಯಾಚು ಅಲ್ಲಿ ಎಲ್ಲರೂ ಕೇಳ್ತಾರೆ, ಇಲ್ಲಿ ಒಂದು ಇದು ಉಂಟು, ಸ್ಟ್ಯಾಚು ಉಂಟು, ಅದ್ಭುತ ಪಾವಡ. ನೋಡಿ, ಇದು ಅದ ಪಿಟಿಷನ್ಸ್ಗಳು ಇಲ್ಲಿ ಇವೆ. ನಿಮಗೆ ಏನು ಕಷ್ಟಗಳಲ್ಲಿ ಪ್ರೇಯರ್ ಮಾಡ್ಬೋದು. ಮತ್ತು ಇದು ಅಕ್ಟೋಬರ್ ತಿಂಗಳಲ್ಲಿ ಇದರ ಫೆಸ್ಟ್ ಬರ್ತದೆ ಇಲ್ಲಿದು ಹಬ್ಬ, ಈ ಚರ್ಚಿದು, ರೋಸರಿ ಮಾತಾ ಚರ್ಚ್. ಅಲ್ಲಿ ಆ ದಿವಸ ಈಗ ಈ ಸ್ಟ್ಯಾಚುವನ್ನು ಎತ್ತಿ ಅವರೆಲ್ಲರೂ ಹೊರಗಡೆ ಇರ್ತಾರೆ. ಹೊರಗಡೆ ಇಟ್ಟು ಅಲ್ಲಿಂದ ಅವರ ಪೂಜೆಗಳನ್ನೆಲ್ಲ ಮಾಡಿ, ಅವ್ರಿಗೆ ಯಾರೆಲ್ಲ ಬರ್ತಾರೆ ಅವರನ್ನು ಮಾಡಿ, ಅದರ ನಂತರ ಒಂದು ಪ್ರೊಸೆಷನ್ ಮಾಡ್ತಾರೆ ರೋಡಲ್ಲಿ.
ಇದರ ಒಳಗೆ ಅಲ್ಲ, ರೋಡಲ್ಲಿ ಕೊಂಡೋಗಿ ಒಂದು ರೌಂಡ್ ಹೊಡೆದು ಬಂದು ಪುನಃ ಒಂದು 7 ದಿವಸ ನೊವೆನ ಇರುತ್ತೆ. ನೊವೆನ ನಂತರ, ಆ ನೊವೆನ ಆದ ನಂತರ ನಾವು ಇಲ್ಲಿ ಬಂದು ಇಡ್ತೇವೆ. ಇದು ಈ ಊರಿನ ಎಲ್ರಿಗೂ ಗೊತ್ತಿದ್ದ ವಿಷಯ. ಬನ್ನಿ, ಇದು ಒಂದು ಮೂರು ಸಮಾಧಿಗಳು ಕಾಣ್ತವೆ. ನೀವು ಮತ್ತು ಅದಕ್ಕೆ ಏನಾದರೆ ಮಾಡಿ, ಈಗ ಪ್ರೇಯರ್ ಮತ್ತು ಮಾಡಿ ನೀವು ಹೋಗುವಾಗ. ಈಗ ಎಲ್ಲರೂ ಒಳಗೆ ಬನ್ನಿ, ಎಲ್ಲರೂ ಒಳಗೆ ಬನ್ನಿ. ನೋಡಿ, ಇಲ್ಲಿ ಮೂರು ಸಮಾಧಿಗಳು ಕಾಣುತ್ತೆ. ಎಲ್ಲರೂ ಬನ್ನಿ ಒಳಗೆ, ರೌಂಡಿಗೆ ನಿಲ್ಲಿ. ಅಂದರೆ ಈ ಚರ್ಚಿನ ಹಿಂಭಾಗದಲ್ಲಿ ಇರುವುದು, ಅವರ ಪ್ಯಾರಿಶ್ ಇದು ಬೀಳುತ್ತೆ. ಈ ಚರ್ಚಿನಲ್ಲಿ ಒಂದು ಕಾಲದಲ್ಲಿ ಇವರಿಗೆ ಕುದುರೆಯಲ್ಲಿ ಬರ್ತಿದ್ರಂತೆ. ಇವರು ಒಂದು ಆಲ್ಬುಕರ್ ಟೈಲ್ ಫ್ಯಾಕ್ಟ್ರಿ, ಇವರದ್ದು ಮಂಗಳೂರಿನ ಅರ್ಧ ಭಾಗ ಇವರದೇ. ಈಗಲೂ ನೆಹರು ಮೈದಾನ ಹೇಳ್ತೇವೆ ನಾವು, ಅಲ್ಲಿ ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧಿ ಎಲ್ಲ ಇವರೇ ಇನ್ವೈಟ್ ಮಾಡಿದ್ದು ಆ ಕಾಲದಲ್ಲಿ. ಅಂದರೆ ಆಕ್ಟೋವಿಯೋ ಆಲ್ಬುಕರ್ ಇವರು ಕಾಂಗ್ರೆಸ್ನಲ್ಲಿದ್ದವರು. ಮತ್ತು ಈ ಚರ್ಚಿಗೆ ತುಂಬ ಹಂಚುಗಳನ್ನು, ಇವರಿಗೆ ಹಂಚುಗಳ ಕಾರ್ಖಾನೆಗಳಿವೆ. ಈ ಹಂಚುಗಳನ್ನು ದಾನ ಮಾಡಿ ಕೊಟ್ಟಿದ್ದಾರೆ. ಈಗ ಅಲ್ಲ, ಒಂದು ಎಷ್ಟೋ ವರ್ಷಗಳ ಮುಂಚೆ. ಅಂದರೆ ಅವರ ಸಮಾಧಿಗಳು ಎಂಟ್ರೆನ್ಸಲ್ಲಿ ಇಟ್ಟಿದ್ದೇವೆ. ಮತ್ತು ಮಂಗಳೂರಿನ ಅರ್ಧ ಭಾಗ ಇವರದೇ, ಎಲ್ಲ ಡೊನೇಟೇ ಮಾಡಿದ್ದು. ಅವರ ಫ್ಯಾಮಿಲಿಗೆ ಇಲ್ಲ, ಯಾರೋ ಮುತ್ತಜ್ಜ ಮುತ್ತಜ್ಜನ ಕಾಲದವರು ಇರ್ಬೋದು, ಆದರೆ ನಮ್ಗೆ ಗೊತ್ತಿಲ್ಲ. ಹಾಂ, ಬನ್ನಿ, ಎಲ್ಲರೂ ಬನ್ನಿ. ನೋಡಿ, ಮೇಲೆ ಕಡೆ ಒಂದು ಡೂಮ್ ಕಾಣುತ್ತೆ. ಆ ಡೂಮು Saint Peter Basilica, Vatican City. ನಮ್ಮದು ಅಲ್ಲಿ ನಮ್ಮ ಧರ್ಮಗುರುಗಳು, ನಮ್ಮ ಪಾಪ್ಗಳು ಅಲ್ಲಿದ್ದಾರೆ. ಆ ಪಾಪ್ಗಳ ಅನುಸಾರವಾಗಿ ನಾವು ಈ ಎಲ್ಲ ಚರ್ಚ್ಗಳು, ಎಲ್ಲ ವಿಶ್ವದಲ್ಲಿರುವ ಎಲ್ಲ ಚರ್ಚ್ಗಳು ನಡೀತವೆ. ಅವರ ಪ್ರಕಾರ ಪ್ರತಿಯೊಂದು ಡಯಾಸಿಸಿಗೆ ಒಂದು ಕೆಥೆಡ್ರಲ್ ಅನ್ನು ನೇಮಿಸ್ತೇವೆ. ಉಡುಪಿಗೆ ಒಂದು ಕ್ಯಾಥೆಡ್ರಲ್ ಇದೆ, ಬ್ಯಾಂಗ್ಳೂರಿಗೆ ಒಂದು ಕ್ಯಾಥೆಡ್ರಲ್ ಇದೆ, ಯಾವ ಎಲ್ಲ ಕಡೆಗೆ ಒಂದು ಕ್ಯಾಥೆಡ್ರಲ್. ಈ ಮಂಗಳೂರಿನಲ್ಲಿ 123 ಚರ್ಚ್ಗಳಿವೆ. ಅದರಲ್ಲಿ ಈಗ ಉಡುಪಿ ಡಯಾಸಿಸ್ ಸಪರೇಟ್ ಆಗಿದ್ದರಿಂದ 96 ಚರ್ಚ್ಗಳು ಮಂಗಳೂರು ಬೀಳ್ತವೆ. ಯಾಕೆಂದರೆ ಒಂದು 12 ಚರ್ಚ್ ಕಾಸರಗೋಡಿಂದ, ಕೇರಳದಿಂದ ನಮಗೆ ಸಿಕ್ಕಿವೆ. ಯಾಕೆ ಸಿಕ್ಕಿವೆ ಅಂದರೆ ಅಲ್ಲಿ ಎಲ್ಲ ಕೊಂಕಣಿ ಮಾತಾಡೋರು ಜಾಸ್ತಿ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಮಂಗಳೂರು ಬಿಷಪ್ ಅಂಡರ್ಟೇಕಿಂಗ್ ಮಾಡಿದ್ದಾರೆ ಡಯಾಸಿಸ್. ಅದಕ್ಕೋಸ್ಕರ 86, 93 ಏನೋ ಚರ್ಚ್ಗಳು ಸಿಗ್ತವೆ. ಅದಕ್ಕೆ ಪ್ರಧಾನ ಚರ್ಚಾಗಿ ಇದೇ ಕ್ಯಾಥೆಡ್ರಲ್. ಮತ್ತು ಇದು ಡೂಮನ್ ಮೇಲೆ ಇಟ್ಟಿದ್ದೇವೆಲ್ಲ, ಅದರಲ್ಲಿ 12 ಜನ ಶಿಷ್ಯರದು ಫಿಗರ್ಸ್ಗಳಿವೆ, ಚಿತ್ರಗಳಿವೆ. ಅದರಲ್ಲಿ ಅದಕ್ಕೆ ನಾವು ಕೆಥೆಡ್ರಲ್ ಎಂದು ಕರೆಯುವುದು. ಮತ್ತು ಈ ಚರ್ಚಿಗೆ ಧರ್ಮಾಧ್ಯಕ್ಷರೇ ಅಂಡರ್ಟೇಕಿಂಗ್. ಬೇರೆ ಚರ್ಚ್ಗಳಿಗೆ ಧರ್ಮಾಧ್ಯಕ್ಷರಿಗೆ ನಾವು ಬರೀತೇವೆ, ಬೋರ್ಡ್ ಹಾಕ್ತೇವೆ, ಇವತ್ತು ಬರ್ತಾರೆ ಎಂದು. ಇಲ್ಲಿ ಹಾಗೆ ಅಲ್ಲ, ಹಿಂಗೆ ಡೈಲಿ ಬರ್ತಾರೆ, ಹೋಗ್ತಾರೆ, ಯಾವ ಹೊತ್ತಲ್ಲಿ ಬರ್ತಾರೆ ಅಂತ ಹೇಳಲಿಕ್ಕಿಲ್ಲ. ಯಾಕೆಂದರೆ ಈ ಚರ್ಚ್ ಅವರ ಸ್ವಾಧೀನದಲ್ಲಿ ಇವೆ, ಮಂಗಳೂರಿನ ಈ ಚರ್ಚ್ ಕೆಥೆಡ್ರಲ್. ಯಾಕೆಂದರೆ ಇದು ಹಳೆ ಕಾಲ ಚರ್ಚ್ ಎಂದು ಅವರ ಸ್ವಾಧೀನದಲ್ಲಿ ಇಟ್ಟಿದ್ದಾರೆ. ಅವರೇ ನೋಡ್ತೋದು, ಲೆಕ್ಕ ಎಲ್ಲ ಎಲ್ಲ ಅವರ ಕೈಯಲ್ಲಿ. ಮತ್ತು ಅಲ್ಲಿ ಒಂದು ಪೀಠ ಕಾಣುತ್ತೆ ಅಲ್ತಾರ್ ಹತ್ರ.
ಆಲ್ಟರ್ ಹತ್ರ ನೋಡಿ, ಅದು ಅವರ, ಅದರಲ್ಲಿ ಬೇರೆ ಗುರುಗಳು ಯಾರು ಪೂಜೆ ಟೈಮಲ್ಲಿ ಕೂರಲ್ಲ. ಮತ್ತು ಅಲ್ಲಿ ಬಂದರೆ ನೋಡಿ, ಅಲ್ಲಿ ಒಂದು ಟೇಬಲ್ ಇಟ್ಟಿದ್ದಾರೆ ಅವರಿಗೆ ಸಪ್ರೇಟ್. ಅದರಲ್ಲಿ ಅವರು ಬಂದು ಪ್ರಾರ್ಥನೆ ಮಾಡಿ ಆಫೀಸಿಗೆ ಹೋಗೋದು. ಇಲ್ಲಿ ಒಳಗೆ ಬಂದರೆ ಅಲ್ಲಿ ವೇದಿಕೆ ಬರಲ್ಲ. ಮತ್ತೊಂದು ಏನಂದರೆ ಇದರಲ್ಲಿ ಸ್ಪೆಷಾಲಿಟಿ ನೋಡಿ, ಅಲ್ಲಿ ಒಂದು ಪಲ್ಪ್ ಹತ್ರ ಒಂದು ಇದು ಒಂದು ಉಂಟು. ಅದು ಧರ್ಮ ಬೋಧನೆ ಮಾಡುವ ಮೊದಲಿನ ಕಾಲದಲ್ಲಿ ಧರ್ಮ ಬೋಧನೆ ಅದರ ಮೇಲೆ ನಿಂತು ಫಾದರ್ಸ್ಗಳು ಕೊಡ್ತಿದ್ದರು. ಈಗ Saint Antony, Saint Francis Xavier ಅವರೆಲ್ಲ ಆಗಿನ ಕಾಲದವರು ಈ ಇದರ ಮೇಲೆ ಬೋಧನೆ ಕೊಡ್ತಿದ್ರು. ಆದರೆ ಇದು ಶೋಗೆ ಇಟ್ಟದಲ್ಲ, ಇದು ನಾಳೆ ನಮ್ಮ ಗುಡ್ ಫ್ರೈಡೆ ದಿವಸ ಅದರ ಮೇಲೆ ನಿಂತು ಮೂರು ಧರ್ಮ ಬೋಧನೆಗಳನ್ನು ಮಾಡ್ತಾರೆ. ಯಾಕಂದರೆ ಆ ದಿವಸ ಮಾಸಿಲ್ಲ. ಲಾಸ್ಟಿಗೆ ಶಿಷ್ಯರ ಕಾಲು ತೊಳೆಯುವ ಕಾರ್ಯಕ್ರಮ ಆದ ನಂತರ, ಅದರ ನಂತರ ಮಾಸಿಲ್ಲ. ಮತ್ತು ಇರುವುದು ಭಾನುವಾರ ಹಬ್ಬಕ್ಕೆ ಮಾತ್ರ. ಅದರ ಮೇಲೆ ನಿಂತು ಮೂರು ಬೋಧನೆಗಳು ಉಂಟು. ಪ್ಯಾಷನ್ಸ್ ಅಂತಾರೆ ಅದು. ಅದರ ಮೇಲೆ ಇರ್ತಾರೆ, ಅಲ್ಲಿ ಬೋಧನೆ ಮಾಡ್ತಾರೆ. ಮತ್ತು ಈ ಚರ್ಚಿನಲ್ಲಿ ಇಬ್ಬರು ಸೈಂಟ್ ಆಗಿದ್ದಾರೆ ಫಾದರ್ಸ್ಗಳು. ಒಂದು ನಿಮಗೆ ಗೊತ್ತಿದ್ದ ಹಾಗೆ ಜೋಸೆಫ್ ವಾಸ್, ಹೆಸರು ಗೊತ್ತಾ? ಸೈಂಟ್ ಜೋಸೆಫ್ ವಾಸ್ ಕೆಲವರಿಗೆ ಗೊತ್ತು, ಕೆಲವರಿಗೆ ಗೊತ್ತಿಲ್ಲ. ಜೂಸೆ ವಾಸ್ ಎಂದು ಇದ್ದಾರೆ, ಸೈಂಟ್ ಜೂಸೆ ವಾಸ್. ಅವರು ಗೋವಾದವರು. ಅವರು ಶ್ರೀಲಂಕಾ ಹೋಗಿ ಪಾಪ್ ಆದರು. ಪಾಪ್ ಆದ ನಂತರ, ಅದ ನಂತರ ಅವರು ಸತ್ತ, ಅವರಿಗೆ ಇದಾಗ್ತದೆ, ಅವರಿಗೆ ಕೊಲೆ ಮಾಡ್ತಾರೆ ಏನು ಅದರಲ್ಲಿ ಪುಸ್ತಕದಲ್ಲಿ ಉಂಟು. ಮುಡಿಪು, ಇಲ್ಲಿಂದ ಮುಡಿಪು ಹೋದರೆ ಅಲ್ಲಿ ಅವರ ಇದು ಉಂಟು, ಚರ್ಚ್ ಉಂಟು. ಅಲ್ಲಿ ಎಲ್ಲ ತುಂಬ ಭಕ್ತಾದಿಗಳು ಬರ್ತಾರೆ. ಅವರು, ನಾನು ಯಾಕೆ ಈ ವಿಷಯ ಹೇಳ್ತೇನೆ ಅಂದರೆ, ಅವರು 1686ರಲ್ಲಿ ಈ ಚರ್ಚಿನ ಧರ್ಮಗುರುಗಳಾಗಿದ್ದರು. ಈಗ ಅವರು ಸೈಂಟ್ ಆಗಿದ್ದಾರೆ, ಜೋಸೆಫ್ ವಾಸ್, ಸೈಂಟ್ ಜೂಸೆ ವಾಸ್ ಅವರು ಈ ಚರ್ಚಿನ ಇಷ್ಟು ವರ್ಷಗಳ ಮುಂಚೆ ಧರ್ಮಗುರು ಆಗಿದ್ದರು. ಮತ್ತೊಂದು ಸಿಸ್ಟರ್, ಸಿಸ್ಟರ್ ಮರಿಯಂ ಬೊವಾರ್ಡೆ ಅವರು ಸೆಂಟ್ ಆನ್ಸ್ ಶಾಲೆಯ ಸ್ಥಾಪಕರಾಗಿದ್ದಾರೆ. ಸ್ಥಾಪಕರಾಗಿದ್ದಾರೆ, ಅವರೇ ಫೌಂಡರ್, ಅವರು ಸೈಂಟ್ ಆಗಿದ್ದಾರೆ. ಹಾಗೆ ಮತ್ತು ಇನ್ನೊಂದೊಬ್ಬರು ಫಾದರ್, ಈ ಚರ್ಚಿನ ಮೊದಲನೆಯ ಫಾದರ್, ಡಯಾಸಿಸ್ ಆದ ನಂತರ 1878ರಲ್ಲಿ ಇದು ಮಂಗಳೂರು ಡಯಾಸಿಸ್ಗೆ ಬೀಳುವಾಗ, ತುಂಬ ಚರ್ಚ್ಗಳಾಗುವಾಗ ಇಲ್ಲಿಯ ಮೊದಲನೇ ಗುರು ರೆವರೆಂಡ್ ಫಾದರ್ ಅರ್ಬನ್ ಸ್ಟೇನ್. ಅವರು ಜರ್ಮನಿಂದ ಬಂದದ್ದು, ದೋಣಿಯಲ್ಲಿ ಬಂದಿದ್ದಾರೆ. ಅವರ ದೋಣಿ ಹಿಂದುಗಡೆ ಉಂಟಲ್ಲಿ, ಆ ಕಾನ್ವೆಂಟ್, ಕ್ಯಾರ್ಮೆಲ್ ಕಾನ್ವೆಂಟ್ ಉಂಟು ಹಿಂದ್ಗಡೆ. ಆ ಕಾರ್ಮೆಲ್ ಧರ್ಮ ಭಗಿನಿಯರ ಸಂಸ್ಥೆಯನ್ನು ಅವರೇ ಫೌಂಡಿಂಗ್ ಮಾಡಿದ್ದು, ಅವರದೇ, ಅವರೇ ಸ್ಥಾಪಕರು. ಈಗ ಈ ಚರ್ಚಿನ ಮೊದಲನೆಯ ಧರ್ಮಗುರು. ಅದರ ಮುಂಚೆ ಕೆಲವು ಧರ್ಮಗಳು ಬಂದಿವೆ, ಅವರ ಲೆಕ್ಕಾಚಾರ ಇಲ್ಲ. ಆದರೆ ನಮಗೆ ಡಯಾಸಿಸ್ ಆದ ನಂತರ ಬಂದ ಗುರುಗಳಲ್ಲಿ 1878 ನಂತರ ಇಲ್ಲಿ 26ನೇ ಫಾದರ್ ಈಗ ನಿಮ್ಮ ಹತ್ರ ಮಾತಾಡಿದರು, ಈಗ ಹೊರಗೆ ನಿಂತು ಮಾತಾಡಿದ್ರಲ್ಲ, ಫಾದರ್ ಆಲ್ಫ್ರೆಡ್ ಪಿಂಟೋ, 26ನೇ ಫಾದರ್. ಬನ್ನಿ.
ಕೆಲವು ಸಮಾಧಿಗಳು ಇವೆ. ಅದು ಸಮಾಧಿಗಳು ಆಗಿನ ಕಾಲದಲ್ಲಿ ಆಗಿನ ಬಿಷಪ್ ಇರುವವರು ಈ ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಇದರ ಒಳಗೇನೆ ದಫನ ಮಾಡಿದ್ದಾರೆ. ಅದು ಯಾರು ಭಕ್ತರಲ್ಲ, ಲೋಕಲ್ ಜನರಲ್ಲ, ಇವರು ದೊಡ್ಡ ದೊಡ್ಡ ಮನುಷ್ಯರು. ಯಾಕೆಂದರೆ ಈ ಚರ್ಚ್ ಒಂದೇ ಇದ್ದ ಕಾರಣ ದೊಡ್ಡ ದೊಡ್ಡ ಶ್ರೀಮಂತರು, ಅಂದರೆ ಹಣ ಡೊನೇಷನ್ ಕೊಟ್ಟವರು ಈ ಚರ್ಚಿಗೆ. ಈ ಚರ್ಚಿನ ಒಳಗಡೆ DC ಇದ್ದಾರೆ, ಹೈಕೋರ್ಟ್ ಜಡ್ಜ್ ಇದ್ದಾರೆ ಮತ್ತು ದೊಡ್ಡ ದೊಡ್ಡ ಸ್ಟಾರ್ಗಳು ಇದರಲ್ಲಿ ದಫನ ಮಾಡಿದ್ದಾರೆ. ಬನ್ನಿ. ಈಗ ನೀವು ನಾವು ತುಂಬ ಜನ ಬಂದಿದ್ದೀರಾ, ಆದರೆ ಇಲ್ಲಿ ಸಾಧಾರಣ ಜನ ನೆರೆದ್ರೆ ನಮ್ಮ ಇಡೀ ಮಂಗಳೂರಿನ ಎಲ್ಲ ಜನರು ಇಲ್ಲಿ ಸೇರುವ ದಿನ ಒಂದು ದಿನ ಬರ್ತದೆ ವರ್ಷದಲ್ಲಿ. ಆಗ ನಮಗೆ ಇಲ್ಲಿ ಕೂರ್ಲಿಕ್ಕೆ ಜಾಗ ಇರಲ್ಲ, ಎಲ್ಲ ಗ್ರೌಂಡ್ ಎಲ್ಲ ಬಂದು ಅಷ್ಟು ಇಡೀ ಮಂಗಳೂರಿನ ಜನತೆ ಇಲ್ಲಿ ಬಂದು ಸೇರ್ತಾರೆ. ಅದು ಜನವರಿ ಮೊದಲನೇ ವಾರದಲ್ಲಿ ಇಲ್ಲಿ ಮಾಡ್ತಾರೆ ಅದು ಪ್ರೋಗ್ರಾಮ್. ನೋಡಿ, ಇದು ಸೇಕ್ರೆಡ್ ಹಾರ್ಟ್ ನಿಮಗೆ ಗೊತ್ತಿದ್ದು ಬ್ಯಾಂಗ್ಳೂರಲ್ಲಿ ಉಂಟು, ಅದು ಸೈಂಟ್ ಆಂಟೋನಿ. ಬನ್ನಿ.
ಬ್ರೈನ್ಗೆ.
ನಾನು ತುಂಬ ಕಲ್ತಿದ್ದೇನೆ, ಈಗ ರಿಟೈರ್ಡ್ ನಾನು. ನೋಡಿ, ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ನಾನು ಅಲೋಸಿಯಸಲ್ಲಿ ನೋಡಿ, ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ನಾನು ಯಾರ ಮುಖ ನೋಡಲ್ಲ, ನನಗೆ ಗೊತ್ತಲ್ಲ ಯಾರು ನಾನು ಟಾಕ್ ಕೊಡುವಾಗ. ನೋಡಿ, ಇದು this is the baptism place. ಇದು ಎಲ್ಲರೂ ನೋಡಿ, ಇಲ್ಲಿ ಬನ್ನಿ ಸ್ವಲ್ಪ, ಮಾತಾಡೋದು ಈಚೆ ಈಚೆ ಬನ್ನಿ ಸ್ವಲ್ಪ, ದಯವಿಟ್ಟು ಈಚೆ ಬನ್ನಿ ಅಮ್ಮ. ನೋಡಿ, ಇದು ಬ್ಯಾಪ್ಟಿಸಮ್ ಪ್ಲೇಸ್. ಇದು ಬ್ಯಾಪ್ಟಿಸಮ್ ಅಂದರೆ ಒಂದು 200-300 ವರ್ಷಗಳ ಮುಂಚೆ ತಾಯಿ ಮಗುವನ್ನು 40 ದಿವಸದ ನಂತರ ಹಿಂದೂಗಳ ಪ್ರಕಾರ ಅಲ್ಲಿ ಪಾಳನೆಯಲ್ಲಿ ತೊಟ್ಟಿಲಲ್ಲಿ ಹಾಕ್ತೀರಾ ಮತ್ತು ಅದರ ಧರ್ಮ ಪ್ರಕಾರ ಅದಕ್ಕೆ ಏನೋ ಮಾಡ್ತೀರಾ, ಅದರ ಹೆಸರು ಇಡ್ತೀರಾ, ನಾಮಕರಣ ಮಾಡ್ತೀರಾ. ಹಾಗೇನೆ ನಮ್ಮ ರೋಮನ್ ಕ್ಯಾಥಲಿಕ್ ಧರ್ಮದಲ್ಲಿ ಇಲ್ಲಿ ತಂದು ಫಾದರ್ಗಳ ಮುಂಚೆ ಈ ರೂಮಲ್ಲಿ ನಿಲ್ಲಿಸಲಿಕ್ಕೆ ಇತ್ತು. ಇಲ್ಲಿ 40 ದಿವಸದ ಮಗುವಿಗೆ ತಂದು ನಾಮಕರಣ ನಿಮ್ಮಾಗೆ ಮಾಡಿ ಅದಕ್ಕಿಂತ ಹೋಲಿ ವಾಟರ್ ಅದರಲ್ಲಿ ಹಾಕ್ತಾರೆ. ಅದರಲ್ಲಿ ಹಾಕಿ ಆ ಮಗುವನ್ನು ಡೂಪ್ ಮಾಡಿ ತೆಗಿಲಿಕ್ಕಿತ್ತು. ಅಂದರೆ ಫುಲ್ಲು ಮುಳುಗಿಸಲ್ಲ, ಸ್ವಲ್ಪ. ಈಗ ಇದೇ ಪ್ರೋಗ್ರಾಮನ್ನು ಈಗ ಸ್ಟೇಜಲ್ಲೇ ಮಾಡಿ ಸ್ವಲ್ಪ ಒಂದು ಚಿಕ್ಕದರಲ್ಲಿ ಮಾಡ್ತಾರೆ. ಅದು ಈಗ ಈ ಪೆಂಟಕೋಸ್ಟು, CSI ಮತ್ತು ಬೇರೆ ಯಾವುದು ಕೆಲವುಗಳಲ್ಲಿ ಈ ವಿಧಾನಗಳು ನಡೆಸ್ತಾರೆ. ಆದರೆ ನಮ್ಮ ಪಾಪ್ಗಳು ಇದನ್ನು ಬ್ಯಾನ್ ಮಾಡಿದ್ದಾರೆ. ಅದಕ್ಕೋಸ್ಕರ ಇದು ಒಂದು ಮ್ಯೂಸಿಯಂ ಇಗರ್ಜಿ ಆಗಿದ್ದರಿಂದ, ಚರ್ಚೆ ಆಗಿದ್ದರಿಂದ ಇದನ್ನು ಸಾರ್ವಜನಿಕ ಜನರಿಗೆ ತೋರಿಸಲಿಕ್ಕೆ ಇದು ಒಂದು ಎಕ್ಸಿಬಿಷನ್ ಗ್ಲಾಸ್ ಎಲ್ಲ ಹಾಕಿ ಮೊದಲಿನ ವಿಷಯವನ್ನು ತೋರಿಸಲಿಕ್ಕೆ ಇಟ್ಟಿದ್ದಾರೆ. ಅರ್ಥ ಆಯ್ತಲ್ಲ ಎಲ್ರಿಗೂ? ಮತ್ತು ಇದು ಆಲ್ಟರ್ಸ್ ಎಲ್ಲ ಉಂಟು ನೋಡಿ. ಇದು ಸೆಂಟ್ ಆಲ್ಫೋನ್ಸ, ಇದು ಕೇರಳದ ಸಿಸ್ಟರ್ ಸೈಂಟ್ ಆಗಿದ್ದಾರೆ.
ಮತ್ತು ಇದೊಂದು ಆಲ್ಟರ್ಸ್ ಎಲ್ಲ ಕಾಣುತ್ತೆ. ಇದು ಎಲ್ಲ ಮ್ಯೂಸಿಯಂ. ಯಾಕೆಂದ್ರೆ ಇದು ಇವತ್ತಿದಲ್ಲ, 200-300 ವರ್ಷಗಳ ಹಳೆದ್ದು. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಆಲ್ಟರ್ ಮಾಡಬೇಕಾದ್ರೆ ಪ್ಲೈವುಡ್ ಇಂದ ಮಾಡೋದು. ಏನು ಇದ್ರೆ ಅರ್ಜುನ್ ಮರ ಅದು ಎಲ್ಲ ಎಲ್ಲ ಅಡ್ವರ್ಟೈಸ್ ಮಾಡ್ತಾರೆ. ಇದು ಹಾಗೆಲ್ಲ, ಇದೆಲ್ಲ ಬೀಟಿ ಮರಗಳಿಂದ ಮಾಡಿದ. ಮತ್ತೊಂದು ಸ್ಮೆಲ್ ಬರ್ತದಲ್ಲ ನಿಮಗೆ, ಅದು ಒಂದು ಗೈಡ್ ಕೊಡ್ತೇನೆ ನಾನು. ಅದೊಂದು ಥರ ಆಗುತ್ತೆ. ಎಲ್ಲರೂ ಬಂದ್ರೆ ಜಮ್ಮು ಕಾಶ್ಮೀರದಿಂದ ಬರ್ತಾರೆ, ನೇಪಾಳದಿಂದ ಬರ್ತಾರೆ. ಸ್ಮೆಲ್ ಅಂತೆ. ಇದು ಇಲ್ಲಿ ನಮ್ಮ ಮೀನು ದಕ್ಕೆ ಇದು. ಅಲ್ಲಿ ಮೀನಿನ ಎಣ್ಣೆ ತೆಗೆಯುವ ಫ್ಯಾಕ್ಟರಿ ಉಂಟು. ತುಂಬಾ ಮನೆಗಳು ಉಂಟು ನೋಡಿ, ಅದೆಲ್ಲ ಮನೆಗಳೇ. ಅಲ್ಲಿದು ಈ ಮೀನನ್ನು ಇದು ಎಣ್ಣೆ ರೂಪದಲ್ಲಿ ತೆಗೆಯುವ ಫ್ಯಾಕ್ಟರಿ ಅದು. ಆಗ ಈ ಚರ್ಚಿಗೆ ಒಂದು ತರ ಬರುವವರಿಗೆಲ್ಲ ಒಂದು ಸ್ಮೆಲ್. ಇದು ನಿಮಗೆ ಗೊತ್ತಿದ್ದ ವಿಷಯ.
ನೋಡಿ, ಎಲ್ಲರಿಗೂ
ಈ ಯಾವ ಚರ್ಚ್ಗಳು ಇವೆ ಬೆಂಗಳೂರಲ್ಲಿ ಚರ್ಚ್ ಇವೆ, ಮೈಸೂರಲ್ಲಿ ಚರ್ಚ್ ಇವೆ.
ಏನು ಯಾರ್ದೋ ಓಲೆ ಬಿದ್ದೋಗಿದೆಯಂತೆ
ಇದು ಸೇಂಟ್ ಆಂಟೋನಿ ಅವರೆಂದ್ರೆ ನಮಗೆ ಗೊತ್ತಿದ್ದ ವಿಷಯ.
ನಿಮ್ದಲ್ಲ ಬಿಡಿ.
13 ಪವಾಡ ಮಾಡಿದ ಒಂದು ಗುರುಗಳು ಇವರು. ದೇವರಲ್ಲ, ಇವರು ಒಂದು ಮಾನ್ಯ ಒಂದು ಸಂತರು, ಸೈಂಟ್ ಹೇಳ್ತೇವೆ.
ಸಂತರು ಸಂತರು.
ಇವರಲ್ಲಿ ನಾವು ಏನೋ ಕಳ್ಕೊಂಡ್ರೆ, ಯಾವುದು ವಸ್ತು ಒಂದು ಕಳ್ಕೊಂಡ್ರೆ, ಅದನ್ನು ನಾವು ಅವರ ಹತ್ರ ಒಂದು ಕ್ಯಾಂಡಲ್ ಹೊತ್ತಿಸಿದ್ರೆ ಅದು ಸಿಗುತ್ತೆ, ಸಿಕ್ಕಿದೆ ಎಂದು ಒಂದು ನಂಬಿಕೆ ನಮ್ಮಲ್ಲಿ ಇದ್ದರಿಂದ ಅವರನ್ನು ನಾವು ತುಂಬ ಆರಾಧಿಸ್ತೇವೆ. ಯಾಕೆಂದರೆ ನಮ್ಮ ಮನೆಯಲ್ಲಿ ಒಂದು ಏನಾದರೂ ಒಂದು ಆಯಿತು, ರಿಕ್ಷಾದಲ್ಲಿ ಹೋಗುವಾಗ ಒಂದು ಪಾಸ್ಪೋರ್ಟ್ ಹೊರಗೆ ಬಿತ್ತು, ಅದು ಕಳೆದು ಹೋಗ್ತದೆ. ಅದು ನಮಗೆ ಏನು ಮಾಡ್ಲಿಕ್ಕೆ ಆಗಲ್ಲ, ಯಾವ ರಿಕ್ಷಾದ ನಂಬರು ಗೊತ್ತಿಲ್ಲ. ಅದೊಂದು ಅವರ ನೆನಪು ತೆಗಿತೇವೆ, ಸೆಂಟ್ ಆಂಟೋನಿ ನೀವು ನೋಡಪ್ಪ, ಅವ್ರು ತಂದು ಇಲ್ಲಿ ಕೊಟ್ಬಿಡ್ತಾನೆ, ಕೊಟ್ಟಿದ್ದಾರೆ ಅಲ್ಲಿ ಫಾದರ್ ಹತ್ರ. ಅದೇ ಬೇಗ ಬನ್ನಿ, ಬೇಗ ಬನ್ನಿ. ಲ್ಯಾಂಗ್ವೇಜ್ ಎಂದು ಹೇಳಿ, ಓದಿ ಹೇಳಿ ಅಂತೆ. ಅಲ್ಲಿ ಹತ್ತಿರದಿಂದಲೇ ಹೋಗಿ ಇಂಗ್ಲೀಷ್ ಅದು, ಆದರೆ ಯಾವ ದೇಶದು ಲ್ಯಾಂಗ್ವೇಜ್? ಹತ್ತಿರ ಹೋಗಿ, ಹತ್ತಿರ ಹೋಗಿ ಓದಿ, ಮಕ್ಕಳು ಓದಿ, ನಿಮ್ಮ ಕಲ್ತವರೆಲ್ಲ ಇದ್ದಾರಲ್ಲ. ಅಲ್ಲ, ಬನ್ನಿ, ಆಯ್ತಾ? ಅದು ಫ್ರೆಂಚ್. ಬನ್ನಿ. ಎರಡು ಪೋರ್ಟಿಕೋಗಳು ಕಾಣುತ್ತವೆ. ಬಾಲ್ಕನಿ, ಬಾಲ್ಕನಿ is there ನೋಡಿ, this side and that side two. ಇಲ್ಲಿಯ ಜನರು ಆಗಿನ ಕಾಲದವರು ಪೋರ್ಚುಗೀಸರು ಇದರ ಮೇಲೆ ಅವರ ಮಾಸ್ ಪೂಜಾವನ್ನು ವೀಕ್ಷಣೆ ಮಾಡ್ ನೋಡ್ತಿದ್ರಂತೆ ಅದರ ಮೇಲೆ ಕೂತ್ಕೊಂಡು. ಈಗ ಯಾರಿಗೆ ಹೋಗ್ಲಿಕ್ಕೆ ಇಲ್ಲ, ಅವಕಾಶ ಇಲ್ಲ. ಅದರ ಮಾಡಿಯನ್ನು ತೆಗೆದಿದ್ದಾರೆ, ಮೆಟ್ಲುಗಳನ್ನು. ಅದಕ್ಕೋಸ್ಕರ ಇದನ್ನೊಂದು ಎಕ್ಸಿಬಿಷನ್ಗೆ ಇಟ್ಟಿದ್ದೇವೆ ನಾವು. ಹಾಂ, that side, this side. ನೀವು ತಮಿಳ?
ಇಲ್ಲ ಇಲ್ಲ, ಕನ್ನಡನೇ. ನಾನು ಬರೋದು ತುಂಬ
ಹೌದು.
ಈ ಚರ್ಚ್ ಕಟ್ಟುವ ವಿಧಾನ ಇಲ್ಲಿ ಇದ್ದೆ. ಮತ್ತು ಇದು ಯಾವುದು ಸಮಾಧಿ ಗೊತ್ತಾ? ಇದು ಮಂಗಳೂರಿನ ಮೊಟ್ಟ ಮೊದಲನೆಯ ಧರ್ಮ bishop, the first Indian bishop of Mangalore. ಇವರು ಕಾರವಾರ ಡಯಾಸಿಸಿಂದ ನಮಗೆ ನೋಡ್ತಿದ್ರು. ಆಗ ಕಾರವಾರ ಡಯಾಸಿಸ್ ಇತ್ತು. ಇದು ನಾಲ್ಕು ಜನ ಪೋರ್ಚುಗೀಸರ ಸಮಾಧಿಗಳು. ಬನ್ನಿ. ಇದು ಲ್ಯಾಟಿನ್ ಭಾಷೆಯಲ್ಲಿ ಮಾಡಿದ್ದಾರೆ. ಇವರಿಗೆ ಪಾಸ್ಟರ್ಸ್ ಎಂದು ಕರೀತಿದ್ರು, ಫಾದರ್ಸ್ಗಳು ಎಂದು ಹೇಳ್ತಿರ್ಲಿಲ್ಲ, ಪಾಸ್ಟರ್ಸ್. ಇದು ನಾಲ್ಕು ಜನ. ಮತ್ತು ಈ ಸಮಾಧಿ, ಇದು ನಮ್ಮ ಈ ಚರ್ಚಿನ ಮೊದಲನೆಯ ಧರ್ಮಗುರು ರೆವರೆಂಡ್ ಫಾದರ್ ಅರ್ಬನ್ ಸ್ಟೈನ್. ಅದು ನಮ್ಮ ಚರ್ಚಿನ, ಈ ಚರ್ಚಿನ ಮೊದಲನೆಯ ಧರ್ಮಗುರು ರೆವರೆಂಡ್ ಫಾದರ್ ಅರ್ಬನ್ ಸ್ಟೈನ್. ಅವರು ಜರ್ಮನಿಯವರು. ಅವರು ಜೆಸ್ವಿಟ್ಸ್ ಫಾದರ್ಸ್. ಹೋಗುವ ಬನ್ನಿ. ಮತ್ತು ನಮ್ಮ ಮಂಗಳೂರಿನಲ್ಲಿ ಬಿಷಪ್ಗಳಿಗೆ ಏನು ಅಂದರೆ ಇಲ್ಲಿ ದಫನ ಮಾಡುವ ಜಾಗ.